ಸಿನಿಮಾ ಚೆನ್ನಾಗಿದೆ ಸರ್ ಹೇಗಿದೆ ಸರ್ ಸಿನಿಮಾ ಚೆನ್ನಾಗಿದೆ ಸರ್ ಆ ಸಿನಿಮಾ ಹೇಗಿದೆ ಸರ್ ಚೆನ್ನಾಗಿದೆ ಸೂಪರ್ ಆಗಿದೆ ಸೂಪರ್ ಆಗಿದೆ ಸೂಪರ್ ಆಗಿದೆ ಸೂಪರ್ ಆಗಿದೆ ಸರ್ ಸೂಪರ್ ಸರ್ ಸೂಪರ್ ಸೂಪರ್ ತುಂಬಾ ಸಗದಾಗಿದೆ 2003 ಕರಿಯಾ 2025 ತಲ್ವಾರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ ಎಸ್ಪೆಷಲಿ ಏನು ಸಸ್ಪೆನ್ಸ್ ಅಂತಂದರೆ ನಮ್ಮ ಯಜಮಾನ್ರು ಕ್ಲಾಪ್ ಮಾಡಿರೋ ಮೂವಿ ನಮ್ಮ ದೇವರು ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಡಿ ಬಾಸ್ ಕೈ ಅವ್ರು ಮುಟ್ಟಿದ್ದೆಲ್ಲ ಚಿನ್ನ ಅವ್ರು ಕ್ಲಾಪ್ ಮಾಡಿದರಿಗೆ ಈ ಸಿನಿಮಾ ಸಕ್ಸಸ್ ಸೂಪರ್ ಫ್ಯಾಮಿಲಿ ಕುತ್ಕೊಂಡು ಎಲ್ಲ ಕೂತ್ಕೊಂಡು ನೋಡ್ಬೋದು ಎಲ್ಲರೂ ಬಂದು ನೋಡಿ ಗುಡ್ ಲಕ್ ಬ್ರೋ ಇದೊಂದು ಫ್ಯಾಮಿಲಿ ಸಿನಿಮಾ ಚೆನ್ನಾಗಿದೆ ಅದು ನಮ್ಮ ಜೂನಿಯರ್ ಡಿ ಬಾಸ್ ಅಲಿಯಾಸ್ ಅಬಿದಾ ಅವಿನಾಶ್ ಅವರು ಆ್ಯಕ್ಟ್ ಮಾಡಿದ್ದಾರೆ ತುಂಬ ತುಂಬ ಚೆನ್ನಾಗಿದೆ ಪ್ರತಿಯೊಂದು ಸೀನು ಕೂಡ ಚೆನ್ನಾಗಿದೆ ಹಲವಾರು ಅನ್ನೋ ಹೆಸರಿಗೆ ಒಂದೇ ಹೆಸರು ಅದು ಧರ್ಮಣ ಧರ್ಮಣ ಅಂದರೆ ಧರ್ಮಣ ಅವಾಗ ನಾವಾಗ ಕ್ಯಾಲ್ಬರೀಸಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಈ ಚೆನ್ನಾಗಿದೆ

ಗುಡ್ ಹಾ ಸೂಪರಾಗಿದೆ ರೌಡಿಸಮ್ ಮಾಡಿರೋದು ಭಾಳ ತುಂಬ ಚೆನ್ನಾಗಿದೆ ಅದು ನನ್ನ ನಮ್ಮ ಅದಕ್ಕೆ ಮಗಳೇ ಮಾಡಿರೋದು ಅವಳು ಅವಳು ಮಾಡಿದ್ದಾಳೆ ಅವಳು ತಾಯಿ ಪಾಡು ಮಾಡಿದ್ದಾಳೆ ಭಾಳ ಖುಷಿಯಾಯಿತು ಅವರು ಚೆನ್ನಾಗಿ ಮಾಡಿದ್ದಾರೆ ತಲ್ವಾರ್ ಮೂವಿ ತುಂಬ ಚೆನ್ನಾಗಾಗಿದೆ ಮುಂದಕ್ಕೆ ಚೆನ್ನಾಗಿ ಓಡುತ್ತೆ ಅಂತ ಅನ್ಕೊಳ್ತೀವಿ ಇದು ತಾಯಿ ಪಾತ್ರ ಮಾಡಿರೋ ನಾನೇ ಆ ಸಾಂಗ್ ನಂಗೆ ತುಂಬ ಇಷ್ಟ ಹಾ ಹೌದು ತುಂಬ ಚೆನ್ನಾಗಿದೆ ಮೂವಿ ತುಂಬ ದಿನ ಆದಮೇಲೆ ರೋಸ್ ಹಿಡಿಯೋದನ್ನ ಬಿಟ್ಟು ತಲವಾರ್ ಹಿಡ್ಕೊಂಡಿದ್ದಾರೆ ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ ತುಂಬಾ ಚೆನ್ನಾಗಿದೆ ಆ್ಯಂಡ್ ಅವ್ರದ ಒಂದು ಶೇಡ್ ಎಲ್ಲರಿಗೂ ಇಷ್ಟ ಆಗಿದೆ ಸೂಪರ್ ಸೂಪರ್ ಬಂದಿರುವಂತ ರಾಕಿ ಅವ್ರಿಗೆ ಒಳ್ಳೇದಾಗ್ಲಿ ಆಲ್ ದ ಬೆಸ್ಟ್ ಈ ಫಿಲಿಮ್ ಗು ಚಾಗಿದೆ ಫಿಲಿಂ ನೋಡಿ ಎಲ್ಲರೂ ಕನ್ನಡ ಪರಿಬಿಡಿ ಕನ್ನಡ ಫಿಲಿಮ್ ಎಲ್ಲರೂ ಥಿಯೇಟರ್ ಬಂದ್ ನೋಡಿ ಅಂತ ಹೇಳಿ ತುಂಬಾ ಚೆನ್ನಾಗಿದೆ ಮೂವಿ ಸೂಪರ್ ಮಾಸ್ ಮೂವಿ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿದೆ ರಾಕಿ ಅನ್ನೋ ಪಾರ್ಟ್ ಮಾತ್ರ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ ಆ ರಾಕಿ ಅನ್ನೋ ಪಾರ್ಟ್ ಸೂಪರ್ ಆಗಿದೆ ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನೋಡಿ ಫಿಲಮ್ ಮಾತ್ರ ಮಾಸ್ ಆಗಿದೆ ಸರ್

सर्मा की तरह जाग्दिंग हो नेक्स्ट लेवल सर राग्दिंग हो तड़प का सूट हो देशर सर तलवार ले जाए इंडियन शरीर है नो तीन दांत पटर सब स्क्रीन है सुपर सर सुपर लोल लोल रख के रख के ले रख के रख के यू ने रख के रख के यू ने रख के रख के यू ने रख

ಒಳ್ಳೆ ರಿವ್ಯೂಸ್ ಬರ್ತಾಯಿದೆ ಎಲ್ಲ ಕಡೆಯಿಂದ ಒಳ್ಳೆಯ ರಿವ್ಯೂಸ್ ಇದೆ ಬಟ್ ಒಂದು ಟೈಟಲ್ ತಲ್ವಾರ್ ಅಂತ ಇಟ್ಟಿರ್ಬೋದು ಆದರೆ ಮದರ್ ಸೆಂಟಿಮೆಂಟ್ ತುಂಬ ನಾನು ಈ ಸಿನಿಮಾ ಫಸ್ಟ್ ನೋಡಿ ತುಂಬಾ ಅರ್ಥಿದ್ದೀನಿ ನಾನು ಭಾವಕ್ಕನೇ ಸಿನ್ಮಾ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳೋದು ನೋಡಿದ್ರೆ ನನಗೆ ಸ್ವಲ್ಪ ಸಂತೋಷ ಆಗ್ತಾಯಿದೆ ಆಮೇಲೆ ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ ನಮಗೆ ಎಲ್ಪ್ ಮಾಡಿ ನಮ್ಮನ್ನು ಪ್ರೋತ್ಸಾಹ ಮಾಡಿ ಗೆಲ್ಲಿಸಿ ಅಂತ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಚಂದ್ರಕಿಶೋರ್ ಅಂತ ಇದುವರೆಗೂ ಸೀರಿಯಲ್ಲೇ ಬಂದಿದ್ದೆ ಫಸ್ಟ್ ಟೈಮು ನನಗೆ ಸ್ಕ್ರೀನಲ್ಲಿ ಒಂದು ಅವಕಾಶ ಕೊಟ್ಟಂತ ಮುಮ್ತಾಜ್ ಮುರಳಿ ಅವ್ರಿಗೆ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನಾನು ಚಿಕ್ಕಿರೋದು ಚಿಕ್ಕ ಪಾತ್ರ ಆದರೂ ನನಗೆ ಏನು ಮಾಡೋಕ್ಕಾಗುತ್ತೋ ಅಷ್ಟು ಕೊಟ್ಟಿದ್ದೀನಿ ನಾನು ಆ್ಯಕ್ಟ್ ಮಾಡುವಾಗ ಇನ್ನೂ ಚೆನ್ನಾಗಿ ಮಾಡ್ಬೋದು ಇನ್ನೊಂದು ತೆಕ್ ತೊಗೊಳ್ಳಿ ಇನ್ನೊಂದು ಟೆಕ್ ತೊಗೊಳ್ಳಿ ಅಂತ ನಮ್ಮ ಮುಮ್ತಾಜ್ ಮುರಳಿ ಅವರು ತುಂಬ ಸಪೋರ್ಟ್ ಮಾಡಿ ನನ್ನ ಈ ಸ್ಕ್ರೀನಲ್ಲಿ ಬರೋ ಥರ ಮಾಡಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಮುರಲಿ ಸರ್ ಥ್ಯಾಂಕ್ ಯು ಸರ್ ಮೊದಲನೇ ಸಿನಿಮಾಗೆ ಇಷ್ಟೊಂದು ಕ್ರೇಜ್ ಕೊಡ್ತಾ ಕೊಡ್ತಾ ಏನು ಏನಿಸ್ತದೆ ಸರ್ ತುಂಬಾ ಖುಷಿ ಆಗ್ತಿದೆ ನನಗೆ ಈ ಥರ ಕ್ರೇಜ್ ಬರೋದಂತ ನಾನು ಅಂದ್ಕೊಂಡಿರಲಿಲ್ಲ ಬಟ್ ಅವ್ರು ಸಪೋರ್ಟ್ ಮಾಡ್ತಾರೆ ಅಂತ ತುಂಬ ಖುಷಿ ಆಗ್ತಿದೆ ಇನ್ನು ಕನ್ನಡ ಚಿತ್ರರಂಗಕ್ಕೆ ಇನ್ನೂ ನನಗೆ ಅವಕಾಶ ಬಂದು ಅವ್ರನ್ನೆಲ್ಲ ಮನರಂಜನೆ ಕೊಡೋಕ್ಕೆ ತುಂಬ ಇಷ್ಟಪಡ್ತೀನಿ ಸರ್ ಒಳ್ಳೆಯ ಅವಕಾಶ ಬಂದು ಥ್ಯಾಂಕ್ ಯು ಈಗ ನೀವು ಸೀನ್ ಬಂದಾಗ ಆಡಿಯನ್ಸ್ ರಿಯಾಕ್ಷನ್ ನೋಡಿ ಸರ್ ಸಖತ್ತಾಗಿತ್ತು ನನಗಂತೂ ತುಂಬ ಎಕ್ಸೈಟ್ ಆಗಿತ್ತು ಅಲ್ಲಿವರೆಲ್ಲ ನನ್ನ ನನಗೆ ಗೊತ್ತಿಲ್ಲ ಸರ್ ತುಂಬಾ ಎಕ್ಸೈಟ್ ಆಗಿದ್ದೀನಿ ತುಂಬಾ ಸರ್ ಖಂಡಿತ ಮಾಡ್ತೀನಿ ಸರ್ ಖಂಡಿತ ಮಾಡ್ತೀನಿ ಒಂದು ಎರಡು ಮಾತುಕತೆ ನಡೀತಾ ಇದೆ ಇನ್ನೂ ಬೇಗ ಆದಷ್ಟು ಬೇಗ ಇನ್ನೊಂದು ಸತಿ ತಲೆ ಮೇಲೆ ಬರಬೇಕಂತ ತುಂಬ ಇಷ್ಟ ಇದೆ ಬಂದೇ ಬರ್ತೀನಿ ಸರ್ ಅಯ್ಯೋ ಥ್ಯಾಂಕ್ ಯು ಸರ್ ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಲಿ ಸಪೋರ್ಟ್ ಮಾಡಿ ಬೆಳೆಸಿ ಅಷ್ಟೇ ಸರ್ ನಾನು ಕೇಳ್ಕೊಳಿ ಕೀರ್ತಿರ್ತರಲಿ ಅಂತ ನಮ್ಮ ಮುರಳಿ ಸಾರು ಪ್ರೊಡ್ಯೂಸರ್ ವಿತ್ ಡೈರೆಕ್ಟ್ರು ತುಂಬ ಶ್ರಮಪಟ್ಟು ಫಿಲಮ್ ಮಾಡಿದ್ದಾರೆ ನಾವು ಇದು ಸ್ಟಾರ್ಟಿಂಗ್ ನೋಡಿದಾಗ ರೆವಿಡಿಜಮ್ ಫಿಲಮ್ ಅಂದ್ಕೊಂಡು ಇದನ್ನು ಸಿನಿಮಾ ಅಂದ್ಕೊಂಡು ನೋಡಿದ್ರೆ ತುಂಬ ತುಂಬ ತಾಯಿ ಪ್ರೀತಿಯಾಗಿರ್ಬೋದು ಒಂದು ಹೆಣ್ಣಿಗೆ ಪ್ರೀತಿ ಯಾವ ಥರ ಮಾಡಬೇಕು ಯಾ ಯಾವ ಥರ ಇದನ್ನು ಲಾಸ್ಟಿಗೆ ಯಾವ ಥರ ಇದು ಲಾಸ್ಟ್ ಇದಾಗುತ್ತೆ ಅನ್ನೋದು ಒಂದು ಸಿನಿಮಾ ತೋರಿಸಿದ್ದಾರೆ ನಮ್ಮ ಮುರಳಿ ಸಾರು ಹಾಗೆ ನಮ್ಮ ಸುರೇಶ್ ಸಾರು ತುಂಬ ಚೆನ್ನಾಗಿ ಬಂದಿದೆ ಅದ್ಭುತವಾಗಿ ಬಂದಿದೆ ಮತ್ತು ಇನ್ನೊಂದು ಸರಿ ಹೋಗಿ ಅನ್ನೋ ಕುತೂಹಲ ಇದೆ ನಮಗೆ ಆ ಥರ ನಾವು ತುಂಬ ಎಲ್ಲರೂ ತಮ್ಮದಿರಾಗಿ ಈ ಸಿನಿಮಾನ ಮಾಡಿದ್ದಾರೆ ಅವ್ರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತಾ ಎಲ್ಲ ಈ ಫಿಲಮ್ ಯಶಸ್ವಿಯಾಗಿ ಕೊಡ್ಲಿ ಅಂತ ನಮ್ಮ ಹಸಿ ಆಸೆ